ನಮ್ಗೆ ಸ್ವಲ್ಪ ಸಮಯ ಕ್ಲೀನೇ ಕಿತ್ತು ಹೋಯ್ತು. ಇವಳು ಅಣ್ಣನ ಮಗಳು. ಇವಾಗ ನಮ್ಮನೆಯವರೆಲ್ಲ ಊಟ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ. ನಾವು ಅಮ್ಮನ ಮನೆಗೆ ಹೊರಟಿದೀವಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗೆ ನಿಮ್ಗೆ ಗೊತ್ತಾಗಿರ್ತದೆ. ಬೆಳಿಗ್ಗೆ ಒಂಬತ್ತುವರೆಗೆ ರೆಡಿಯಾಗಿ ಹೊರಟಿದೀನಿ. ಅಕ್ಕ ಮತ್ತೆ ಅನಿರುದ್ಧ್ ಇಬ್ರುನು ಮಲ್ಲಿಕಾರ್ಜುನಲ್ಲಿ ಬಂದು ವೇಟ್ ಮಾಡ್ತಾ ಇದ್ರು. ನಾವು ಕೂಡ ಬಂದು ಜಾಯಿನ್ ಆದ್ವಿ. ತೇಜಸ್ಗೆ ಬಟ್ಟೆ ಖರೀದಿ ಮಾಡುವ ಅಂತ ಹೇಳ್ಬಿಟ್ಟು ಪ್ಯಾಂಟ್ ಶರ್ಟ್ ತಗೊಂಡ್ ಹೋಗುವ ಅಂತ. ಇಲ್ಲಿ ಇವತ್ತು ಸುಮಾರು ನಮ್ಗೆ ಸಮಯ ಹಿಡೀತು ಪ್ಯಾಂಟ್ ಶರ್ಟ್ ಖರೀದಿ ಮಾಡೋದಕ್ಕೇನೆ. ಕೆಲವೊಂದ್ ಬಾರಿ ಸ್ಟಾಕ್ ಬಂದಾಗೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತದೆ, ಕೆಲವೊಮ್ಮೆ ಸ್ಟಾಕ್ ಮುಗ್ದು ಹೋಗಿರ್ತದೆ. ಅಂದ್ರೆ ಮುಗ್ದು ಹೋಗಿದ್ರು ಟೂ ತ್ರೀ ಡೇಸ್ಗೆಲ್ಲ ಅವರು ಇದ್ ಮಾಡ್ತಾರೆ. ಇವತ್ತು ಸ್ವಲ್ಪ ಸ್ಟಾಕ್ ಅಷ್ಟೊಂದ್ ಇರ್ಲಿಲ್ಲ, ಹಾಗಾಗಿ ನಮ್ಗೆ ಸ್ವಲ್ಪ ಸಮಯ ಹಿಡೀತು. ಒಂದ್ ಜೊತೆ ಬಟ್ಟೆ, ನಾನೊಂದ್ ಜೊತೆ ಬಟ್ಟೆ ಇಬ್ರು ಖರೀದಿ ಮಾಡ್ಕೊಂಡು ಹಾಗೆ ಬಿಲ್ಲಿಂಗ್ಗೆ ಅಂತ ಹೊರಟ್ವಿ. ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಸೀದಾ ಅಮ್ಮನ್ ಮನೆಗೆನೆ. ಹೊರಗಡೆ ಬರ್ತಾ ಇದ್ದ ಹಾಗ್ಲೇನೆ ನನ್ ಚಪ್ಲಿನೇ ಕಿತ್ತೋಯ್ತು. ಅಮ್ ಇನ್ನೇನ್ ಮಾಡೋದು, ಒಂದ್ ಚಪ್ಲಿ ಖರೀದಿ ಮಾಡ್ಕೊಂಡ್ ಹಾಕೊಂಡೇ ಹೋಗುವ ಅಂತ. ಇಲ್ಲಿ ಮಾಸ್ತಿ ಕಟ್ಟೆ ಹತ್ರ ಒಂದ್ ಅಂಗಡಿ ಇದೆ, ಇಲ್ಲಿಗ್ ಬಂದೆ. ಅಂತೂ ಚಪ್ಲಿನೂ ತಗೊಂಡಿದ್ದಾಯ್ತು. ಇವಾಗ ನಾವು ಹೊನ್ನಾವರದಿಂದ ಹೊರಟ್ವಿ. ಇಲ್ಲಿ ಮಾವಿನ ಕಟ್ಟೆ ಹತ್ರ ಗಾಡಿನ ನಿಲ್ಸಿದ್ವಿ. ಸ್ವಲ್ಪ ಸ್ನಾಕ್ಸ್ ಖರೀದಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸ್ನಾಕ್ಸ್ ಎಲ್ಲ ಖರೀದಿ ಮಾಡಿ ಐಸ್ ಕ್ರೀಮ್ ಎಲ್ಲ ತಗೊಂಡು ಬಂದ್ವಿ. ನಮ್ಗೂ ಕೂಡ ಹಶ್ವೆ ಆಗ್ತಾ ಇತ್ತು, ಹಾಗಾಗಿ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಹೋಗುವ ಅಂತ. ನಮ್ಮನೆಯವರು ಕ್ಯಾಂಡಿ ತಗೊಂಡ್ರು, ನಾನು ಮತ್ತೆ ಅಕ್ಕ ಇಬ್ರುನು ಕೋನ್ ತಗೊಂಡ್ವಿ. ಅನಿರುದ್ಧ್ ಒಂದು ಐಸ್ ಕ್ರೀಮ್ ಡಬ್ಬ ತಗೊಂಡಿದ್ದ ಚಿಕ್ಕದು. ಅಮ್ಮನ್ ಮನೆ ರೂಟಿಗೆ ಎಂಟ್ರಿ ಆದ್ವಿ. ನಮ್ ಕಡೆ ಎಲ್ಲಾನು ಸಿಕ್ಕಾಪಟ್ಟೆ ಶೆಕೆ ಅಲ್ವಾ, ಆದ್ರೆ ಅಮ್ಮನ್ ಮನೆ ಊರಲ್ಲಿ ಹಾಗಲ್ಲ, ತುಂಬಾನೇ ಕೋಲ್ಡ್, ಒಂಥರ ತಂಪು ಅಂತ ಅನ್ಸ್ತದೆ. ಇವತ್ತು ಅಮ್ಮನ್ ಮನೆಗೆ ಸ್ವಲ್ಪ ಬೇಗನೆ ಬಂದ್ವಿ. ರೀಸನ್ ಏನಂತಂದ್ರೆ ಸತ್ಯನಾರಾಯಣ ಪೂಜೆ ಇತ್ತು. ಪೂಜೆಗಾದ್ರೂನು ಬಂದು ತಲುಪ್ಬೇಕಲ್ವಾ ಅಂತ ಅಣ್ಣ ಹಿಂದಿನ ದಿನಾನೇ ಬರ್ರಿ ಬರ್ರಿ ಅಂತ ಹೇಳ್ತಾ ಇದ್ರು, ನಾವು ಬಂದಿರ್ಲಿಲ್ಲ. ಹಾಗಾಗಿ ಪೂಜೆಗೆ ಬರ್ಬೇಕಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ನಮ್ಮನೆಯವರು ಗಾಡಿನ ಇಲ್ಲೇ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಇನ್ನ ಒಂದ್ ರೌಂಡ್ ಅವರು ಹೋಗ್ಬಿಟ್ಟು ನಮ್ಮ ಅಕ್ಕಗೆ ಮತ್ತೆ ಪಾಪುಗೆ ಕರ್ಕೊಂಡ್ ಬರ್ತಾರೆ. ಹಾಗಾಗಿ ಆ ಕಡೆ ರೂಟಲ್ಲಿ ತಗೊಂಡ್ ಹೋದ್ರೆ ಮನೆ ಹತ್ರಕ್ಕೆ ಹೋಗ್ತದೆ ಇವಾಗ ಗಾಡಿ. ಇವಾಗ ಬೇಸಿಗೆ ಕಾಲ ಆದದ್ರಿಂದ ಈ ಹೊಳೆನಲ್ಲಿ ನೀರಿಲ್ಲ, ಮಳೆಗಾಲದಲ್ಲಿ ಮಾತ್ರ ಇರ್ತದೆ. ಅಂದ್ರೆ ಇವಾಗ್ಲೂನು ಇದೆ ಸ್ವಲ್ಪ, ಆದ್ರೆ ನೀರ್ ಹರಿತಾ ಇಲ್ಲ ಅಷ್ಟೇನೆ.
ಕೈಕಾಲೆಲ್ಲ ತೊಳೆದು ಪೂಜೆಗೆ ನಿಂತಿದ್ವಿ. ನಮ್ಮನೆ ಎಮ್ಮೆ ನೋಡಿ ವಿಡಿಯೋ ಮಾಡ್ತಾ ಇದ್ದಾರೆ, ಫೋಟೋ ತೆಗಿತಾ ಇದ್ದಾರೆ ಅಂತಂದ್ರೆ ನೋಡ್ತಾ ನಿಂತಿರ್ತದೆ. ಅದಕ್ಕೆ ತಂಗಿ ಎಲ್ಲ ಬಂದಿದ್ರು. ಅವರೆಲ್ಲ ಈ ಬರ್ತಡೆಗೆ ಕೇಕ್ ಕಟ್ ಮಾಡ್ಬೇಕಲ್ವಾ, ಹಾಗಾಗಿ ಡೆಕೋರೇಷನ್ ಮಾಡ್ತಾ ಇದ್ರು. ನಾನ್ ನೆಕ್ಕೊಂಡಿರೋದು ಆ ಅಕ್ಕಿಯ ತಂಗಿ ಮಗಳು ಕಿರಣ್ಯ ಅಂತ, ಇವಳು ಅಣ್ಣನ್ ಮಗಳು, ನಿಮ್ಮೆಲ್ಲರಿಗೂ ಗೊತ್ತಿದೆ. ತನ್ವಿಗೆ ಸ್ವಲ್ಪ ಬೇಜಾರಾಗ್ತಾ ಇತ್ತು, ನಾನು ಅವ್ರ ಚಿಕ್ಕಮ್ಮನ್ ಮಗಳು ಎತ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ತಂಗಿ ಮಗಳು ಎತ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಬರ್ತಡೇ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ರು. ಅಡ್ಗೆ ಮಾಡೋದಕ್ಕೆ ಅಡ್ಗೆಯವ್ರು ಬಂದಿದ್ರು. ನನ್ ಚಿಕ್ಕಮ್ಮನ್ ಮಕ್ಳು ಇಬ್ರು ಬಂದಿದ್ರು, ಹೆಗ್ಡೆ ಚಿಕ್ಕಮ್ಮನ್ ಮಗಳು ಹಾಗೆ ಕಾಸರಕೋಡ್ ಚಿಕ್ಕಮ್ಮನ್ ಮಗಳು ದಿವ್ಯಾ ಮತ್ತೆ ಸೌಜನ್ಯ. ಅಕ್ಕ ಇಲ್ಲಿ ಕುಂಕುಮ ಕೊಡೋದಕ್ಕೆ ಅಂತ ಬ್ಲೌಸ್ ಪೀಸ್ ಎಲ್ಲ ಜೋಡಿಸ್ತಾ ಇದ್ರು. ಮಕ್ಳೆಲ್ಲ ಆಟ ಆಡೋದ್ರಲ್ಲಿ ಬ್ಯುಸಿ. ಸತ್ಯನಾರಾಯಣ ಪೂಜೆ ಕೂಡ ಮುಗೀತು. ಪೂಜೆ ಮುಗಿತಾ ಇದ್ದ ಹಾಗ್ಲೇ ಅದಕ್ಕೆ ಎಲ್ಲರಿಗೂ ಕುಂಕುಮ ಕೊಡ್ತಾ ಇದ್ರು. ನಂತರ ಎಲ್ಲರೂ ಗೆಸ್ಟ್ ಬಂದ್ರು. ಅದಕ್ಕೆ ಅಮ್ಮನ್ ಮನೆ ಕಡೆಯಿಂದ ಅವ್ರ ಅಣ್ಣ, ಅವ್ರ ಅಮ್ಮ, ಎಲ್ಲರೂನು, ಊರವ್ರು, ಹಾಗೆ ಅತ್ಕೆ ರಿಲೇಷನ್ ಎಲ್ಲ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಅಕ್ಕ ಮತ್ತೆ ಆಯುಷ್ ಇಬ್ರುನು ಕೂಡ ಬಂದಿದ್ರು.
ಕೇಕ್ ಕಟಿಂಗ್ ಆಯ್ತು. ಹಾಗೆ ತೇಜಸ್ಗೆ ತಂದಿರೋ ಗಿಫ್ಟ್ ಎಲ್ಲ ಕೊಡ್ತಾ ಇದ್ರು. ತೇಜಸ್ ಅವ್ರ ಮಾವನ್ ಹತ್ರ ಡಿಮ್ಯಾಂಡ್ ಮಾಡಿದ್ನಂತೆ, ಆ ಅವ್ರ ಮಾವ ಅದನ್ನೇ ತಂದ್ ಕೊಟ್ಟಿದ್ರು ತೇಜಸ್ಸಂಗೆ. ಹಾಗೆ ಎಲ್ಲರೂ ಸೇರ್ಕೊಂಡು ಆರತಿ ಕೂಡ ಮಾಡಿದ್ವಿ. ಕೇಕ್ ಕಟಿಂಗ್ ಎಲ್ಲ ಆಗಿದ್ ನಂತರ ಒಳಗಡೆ ಕೇಕ್ ಎಲ್ಲ ಕಟ್ ಮಾಡ್ಬಿಟ್ಟು ಪ್ಲೇಟಿಗೆ ಹಾಕ್ತಾ ಇದ್ರು, ಕೇಕು ಮತ್ತೆ ಖಾರ ಎಲ್ಲಾನು. ಅಕ್ಕ ಇಲ್ಲಿ ಅರಿಶಿನ ಕುಂಕುಮ ಕೊಡ್ತಾ ಇದ್ರು. ಹೊರಗಡೆ ಟೇಬಲ್ ಊಟ ಕೂಡ ಹಾಕಿದ್ರು. ಹಾಗೆ ಇಲ್ಲಿ ಒಳಗಡೆ ಕೂಡ ಬಡಿಸ್ತಾ ಇದ್ರು. ಇಲ್ಲ ಅಂತಂದ್ರೆ ಅಂದ್ರೆ ಊಟ ಬೇಗನೆ ಮುಗಿಯೋದಿಲ್ಲ, ತುಂಬಾ ಜನ ಇದ್ದಾರೆ, ಅವ್ರವ್ರ ಮನೆಗ್ ಹೋಗೋದಕ್ಕೆ ಅವರಿಗೆಲ್ಲ ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಸೇರಿದ್ರು. ಒಂದ್ ಕಡೆ ಊಟಕ್ಕೂ ಕೂಡ ರೆಡಿ ಮಾಡ್ತಾ ಇದ್ರು. ಅಷ್ಟ್ರಲ್ಲೇ ಎರಡ್ ಗಂಟೆ ಹತ್ತತ್ರ ಆಗಿತ್ತು. ನಮ್ ಮನೆಯವರು ಕೂಡ ಊಟಕ್ ಬಡಿಸ್ತಾ ಇದ್ರು. ಎಲ್ಲರೂ ಅಷ್ಟೊತ್ತಿಗೆ ಹೆಲ್ಪ್ ಮಾಡ್ತಾ ಇದ್ರು. ಊರವರೆಲ್ಲ ತುಂಬಾ ಜನ ಇದ್ರು. ಅಕ್ಕ ತವ್ರ ಮನೆಗೆ ಬಂದು ತುಂಬಾ ದಿನ ಆಗಿತ್ತಲ್ವಾ, ಹಾಗಾಗಿ ಅಕ್ಕ ನಮ್ಮನ್ ಕರ್ಕೊಂಡು ಹ್ಮ್ ಅಕ್ಕ ಬಂದಿದ್ರು. ಆ ಅಣ್ಣ ಹೋಗಿ ಕರ್ದ್ಬಿಟ್ ಬಂದಿದ್ರು. ನಮ್ ಮನೆಯಿಂದ ಅಕ್ಕನ್ ತವ್ರ ಮನೆಗೆ ತುಂಬಾ ದೂರ ಇಲ್ಲ. ಅಕ್ಕನ್ ತವ್ರ ಮನೆ ದಾಟ್ಕೊಂಡೆ ನಾವು ಮುಂದಕ್ ಬರ್ಬೇಕು. ಒಂದೇ ರೂಟಲ್ಲಿ ಆಗ್ತದೆ ನಮ್ಮಿಬ್ರು ತವ್ರ ಮನೆನು. ಅನು ಅಂಕಿತಾ ಇವ್ರು ನಮ್ ಪಕ್ಕದ ಮನೆ ಅಕ್ಕೆ ಮಕ್ಳು. ಇಬ್ರುನು ವಿಡಿಯೋ ಮಾಡ್ತಾರೆ ಅಂದ್ರೆ ಸಾಕು ಮುಖ ಮುಚ್ಕೊಂಡು ನಿಂತ್ಕೊಂಡಿರ್ತಾರೆ. ನಮ್ಮ ಆಯಿ ಮತ್ತೆ ಅನು ಅಂಕಿತಾ ಮೂರು ಜನ ನಿಂತ್ಕೊಂಡು ಫೋಟೋ ತಗೊಂಡಿದ್ರು. ಆ ಫೋಟೋ ಕೂಡ ಆಡ್ ಮಾಡಿದೀನಿ. ಆಯುಷ್ ತವ್ರ ಮನೆಗ್ ಬಂದಿದ್ದು ಅಮ್ ತೇಜಸ್ನ ಬರ್ತಡೇ ದಿನಾನೇ. ಅವ್ನ್ ಯಾವತ್ತೂ ಕೂಡ ಬಂದಿರ್ಲಿಲ್ಲ. ಇನ್ನ ನನ್ ತವ್ರ ಮನೆ ನಾವ್ ನೋಡಿರ್ಲಿಲ್ಲ. ಯಾವಾಗ್ಲೂ ಹೇಳ್ತಾ ಇದ್ದ ಒಂದಿನ ಹೋಗುವಲ್ಲ ಚಿಕ್ಕಮ್ಮ ಅಂತ. ಇವಾಗ ನಮ್ಮನೆಯವರೆಲ್ಲ ಊಟಕ್ ಕೂತಿದ್ರು. ಒಂದ್ ರೌಂಡ್ ಎಲ್ಲರಿಗೂ ಬಡ್ಸಾಯ್ತು ಅಂತ ಎಲ್ಲ ಇಲ್ಲಿ ಕೂತು ಊಟ ಮಾಡ್ತಾ ಇದ್ರು. ನಾವೆಲ್ಲ ಹೊರಗಡೆ ಕೂತಿದ್ವಿ. ನಾನು ಮತ್ತೆ ಸಾವಿತ್ರಕ್ಕ ಮತ್ತೆ ಅತ್ಕೆ ತಂಗಿ ಇವ್ರು, ಮಧ್ಯದ ತಂಗಿ, ಇನ್ನ ಒಂದ್ ತಂಗಿ ಇಲ್ಲೇ ಊಟಕ್ ಕೂತಿದ್ದಾರೆ. ಅತ್ಕೆ ಕಡೆಯವರು ಟೋಟಲ್ ನಾಲ್ಕ್ ಜನ, ಅವರಿಗೆ ಅಣ್ಣ ಕೂಡ ಇದ್ದಾರೆ. ಮಕ್ಳೆಲ್ಲ ಊಟ ಮುಗಿಸಿ ರೂಮ್ ಸೇರ್ಕೊಂಡು ಆಟ ಆಡ್ತಾ ಇದ್ರು. ತುಂಬಾ ಮಕ್ಳಿದ್ರಲ್ವಾ, ಎಲ್ಲರೂ ಸೇರ್ಕೊಂಡು ಆಟ ಆಡ್ತಾ ಇದ್ರು. ಹಾಗೆ ತುಂಬಾ ಜನ ಮಾತಾಡ್ತಾ ಕುಂತಿದ್ರು. ನಮ್ಮ ಅಜ್ಜಿ ಮನೆ ಅತ್ತೆ ಮತ್ತೆ ಅತ್ತೆ ಮಗ ಇಬ್ರು ಬಂದಿದ್ರು. ಅವರು ಕೂಡ ಮನೆಗ್ ಹೊರಡೋ ಟೈಮ್. ಇವಾಗ ಅವ್ರುನು ಮನೆಗ್ ಹೊರಟ್ರು. ಹಾಗೆ ನಮ್ ಮನೆಯವರು ಅಕ್ಕಂಗೆಲ್ಲ ಬಿಟ್ಟು ಬರೋದಕ್ಕೆ ಅಂತ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ರು. ಅನುಶ್ರೀ ಆಯುಷಂಗೆ ಎಮ್ಮೆ ತೋರ್ಸೋದಕ್ಕೆ ಕರ್ಕೊಂಡ್ ಹೋಗಿದ್ಲು. ಬಾ ನಮ್ಮನೆ ಎಮ್ಮೆ ತೋರ್ಸ್ತೀನಿ ಅಂತ. ನಮ್ಮನೆಯವರು ಒಂದು ಚಿಕ್ಕ ಕ್ಲಿಪ್ಪಿಂಗ್ ಮಾಡಿದ್ರು.
ಹಿಂಗ ಮಾಡ್ತದೆ. ಎಮ್ಮೆ ಅನ್ನೋದು. ಹಾಯ್.
ಅದು ಹಿಂಗ್ ಮಾಡಿದ್ರೆ ವಿಕ್ಟರಿ.
ತುಂಬಾ ಜನ ಮಕ್ಳಿದ್ರಲ್ವಾ, ಪಾಪು ಇವತ್ತು ಇಲ್ಲೇ ಉಳ್ಕೊಳ್ವ ಮಮ್ಮಿ ಅಂತ ಹೇಳ್ತಾ ಇದ್ದ ಅವ್ರ ಮಮ್ಮಿಗೆ. ಆದ್ರೆ ಅಕ್ಕಂಗೆ ನಾಳೆ ಒಂದು ಮದ್ವೆಗ್ ಹೋಗ್ಲಿಕ್ಕಿತ್ತು ಸಿರ್ಸಿಗೆ, ಹಾಗಾಗಿ ಬೇಡ ಮಗ ಇನ್ನ ಒಂದಿನ ಬಂದ್ರೆ ಆಯ್ತು ಅಂತ ಪಾಪುಗೆ ನಂತರ ಸುಮಾರೊತ್ತು ಆಟ ಆಡ್ಸ್ಕೊಂಡು ನಂತರ ಕರ್ಕೊಂಡ್ ಹೋದ್ರು. ತುಂಬಾ ದಿನ ಆಗಿತ್ತು ಈ ತರ, ಅಂದ್ರೆ ಎಲ್ಲೂನು ನಾವು ಅಮ್ಮನ್ ಮನೆ ಕಡೆ ಫಂಕ್ಷನ್ಗೆಲ್ಲ ಯಾರೂನು ಸೇರ್ದೇನೆ. ಆ ಲಕ್ಷ್ಮೀ ಪೂಜೆಗೆಲ್ಲ ಸೇರ್ತೀವಿ, ಆದ್ರೆ ಲಕ್ಷ್ಮೀ ಪೂಜೆಗಿಂತ ತೇಜಸ್ನ ಬರ್ತಡೇ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ರು. ಆ, ಎಲ್ಲರೂ ಸೇರಿದ್ರು, ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು. ಹಾಗೆ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಜಾಸ್ತಿ ಏನ್ ವಿಡಿಯೋ ರೆಕಾರ್ಡ್ ಮಾಡಿರ್ಲಿಲ್ಲ, ಹಾಗಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.